ಇದು ತುಂಬಾನೇ ಡಿಫ್ರೆಂಟ್ ಆಗಿ ಪೆಂಡೆಂಟ್ ನ ಇದಕ್ಕೆ ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಪೆಂಡೆಂಟ್ ಅಂತ ಹೇಳ್ಬಿಟ್ಟು. ನಕ್ಷಿ ಡಿಸೈನ್ ಬಟ್ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಇವರು ಕೊಟ್ಟಿದ್ದಾರೆ. ತ್ರೀ ಡಿ ಲಕ್ಷ್ಮಿಯಲ್ಲಿ ಇವಾಗ ಕಾಂಬೋ ಸೆಟ್ ಕೂಡ ಬಂದಿದೆ. ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ. ತುಂಬಾ ಜನಕ್ಕೆ ಕಾಂಬೋ ಸೆಟ್ಗಳು ಇಷ್ಟ ಆಗಲ್ಲ, ಒಂದ್ ಸಿಂಗಲ್ ಹಾರ ಹಾಕೊಂಡು ಸಾಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರಲ್ವಾ, ಅವ್ರಿಗೆ ಈ ಒಂದು ಹಾರ ಹೇಳಿ ಮಾಡಿಸ್ದಂಗಿದೆ, ಸಖತ್ತಾಗಿದೆ. ಹವಳ ಮತ್ತೆ ಗ್ರೀನ್ ಬೀಡ್ಸ್ ಎರಡು ಒಟ್ಟಿಗೆ ಬಂದ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಲುಕ್ ಸಖತ್ತಾಗಿ ಬಂದಿದೆ. ಟ್ರೆಡಿಷನಲ್ ಆಗಿ ನಿಮ್ಗೆ jumka ಬೇಕು ಅಂತಂದ್ರೆ, ಅದು ಲಕ್ಷ್ಮಿ jumka ಬೇಕು ಮಲ್ಟಿ ಕಲರ್ ಅಂತಂದ್ರೆ ನೀವು ಇದನ್ನ ನೋಡ್ಬೋದು, ಸಖತ್ತಾಗಿದೆ. ತುಂಬಾ ಚಿಕ್ಕ ಜಡೆ ಇದ್ದು ಹೆಂಗಪ್ಪ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು ಅಂತ ನಿಮ್ಗೆ ಏನಾದ್ರು ತೊಂದರೆ ಆಗ್ತಿದೆ, ಇದನ್ನ ನೋಡ್ಬೋದು, super. Hello guys, welcome back to my YouTube channel Adya jewellery vlog. ಎಲ್ಲ ಇದೆ ಮೊದಲನೇ ಬಾರಿಗೆ ಅನ್ನೋ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕ ಒಂದು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೀವು ಆನ್ಲೈನ್ ಮಾತ್ರ ಅಲ್ಲ, ಆಫ್ಲೈನ್ ಕೂಡ ಶಾಪಿಂಗ್ ಮಾಡ್ಬೋದು. ಸೊ ನನ್ನ ಶಾಪ್ಗೆ ಬಂದು ನನ್ನ shop address link ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ಅಂಡ್ ನೀವು ಬಸ್ಸಲ್ಲಿ ಬರ್ತೀರಾ ಅಂದ್ರೆ bus number two fifty eight, ಮೆಟ್ರೋಲ್ ಬರ್ತೀರಾ ಅಂದ್ರೆ ಇವಾಗ ಮಾದಾವರ ತನಕ ಮೆಟ್ರೋ ಇದೆ. ಅಂಡ್ ನೀವು ಇಳ್ಕೋಬೇಕಾಗಿರೋ ಸ್ಟಾಪ್ ಬಂದ್ಬಿಟ್ಟು ಮಾದನಾಯಕನಹಳ್ಳಿ ಅಂತ ಹೇಳ್ಬಿಟ್ಟು. ಗೈಸ್, ಇವತ್ತು ತುಂಬಾ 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 ಖುಷಿ ಆಗ್ತಿದೆ, because twenty second ನಾಳೆಗೆ ನನ್ನ ಶಾಪ್ ಓಪನ್ ಆಗಿ ಒನ್ ಇಯರ್ ಆಯಿತು. ಇದು ನನ್ನ ಡ್ರೀಮ್ ಶಾಪ್ ಅಂತ ಅನ್ಬೋದು. ಶಾಪ್ ಚಿಕ್ಕದು ಹೌದು, ಬಟ್ ಈ ಚಿಕ್ಕ ಶಾಪ್ನ ಇಟ್ಕೊಳ್ಳೋಕೆ ನಾನು ತುಂಬಾ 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 ಸ್ಟ್ರಗಲ್ ಮಾಡಿದ್ದೀನಿ. ಆ್ಯಂಡ್ ನನ್ನ ಫ್ಯಾಮಿಲಿ ಅಷ್ಟೇ ಸಪೋರ್ಟ್ ಕೂಡ ಮಾಡಿದ್ದಾರೆ. ಸೊ ಫೈನಲಿ ನಾನು ಶಾಪ್ ಇಟ್ಟೆ. ನಾನು ಶಾಪ್ ಇಟ್ಟಿದ್ದು ಓಪನ್ ಮಾಡಿದ್ದು ಬಂದ್ಬಿಟ್ಟು ಶುಕ್ರವಾರ. ಆ್ಯಂಡ್ ಗುರುವಾರ ಹೋಗಿ ಸ್ಟಾಕ್ಸ್ ಎಲ್ಲ ತೊಗೊಂಬಂದು ಶುಕ್ರವಾರ ಅಂಗಡಿ ಓಪನ್ ಮಾಡಿದ್ದು. ಲೈಕ್ ಇವತ್ತು ಶುಕ್ರವಾರ, ಬಟ್ ಇವಾಗ ಡೇಟ್ ಲೆಕ್ಕ ತಗೊಂತೀವಿ ಅಂತಾನೆ ನಾಳೆಗೆ ಬರುತ್ತೆ. ಆ್ಯಂಡ್ ನಂಗೆ ತುಂಬ ಖುಷಿ ಆಗ್ತಿದೆ. ಈ ಒಂದು ವರ್ಷದಲ್ಲಿ ಸುಮಾರು ಏಳು ಬೀಳುಗಳನ್ನ ನಾನು ನೋಡಿದ್ದೀನಿ. ಆ್ಯಂಡ್ ಅದರಲ್ಲಿ ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡಿದ್ದೀರಾ. And thanks to my family and Instagram followers, customers ಯಾರೆಲ್ಲ ಇದ್ದೀರಾ, ಯೂಟ್ಯೂಬರ್ ಯಾರೆಲ್ಲ ಇದ್ದೀರಾ, thank you thank you so much. And guys, ನಾನು ಹೇಳಿದ್ನಲ್ಲ ಯಾರೆಲ್ಲ ಒಂದ್ ಸಾವಿರಕ್ಕಿಂತ ಹೆಚ್ಚಿಗೆ ಕೆಲಸನ ಸಾರಿ ಹೆಚ್ಚಿಗೆ ಆರ್ಡರ್ನ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು, ಸೊ ಅವ್ರಿಗೆ ನಾನು ನಾಳೆ ಗಿಫ್ಟ್ನ ಅನೌನ್ಸ್ ಮಾಡ್ತೀನಿ. ಸೊ ಅದನ್ನ ಆಲ್ರೆಡಿ ಒಂದು ಬಾಕ್ಸ್ ಹಾಕಿ ಇಟ್ಕೊತಾ ಇದ್ದೀನಿ. ನಾನು ಎಲ್ಲವನ್ನೂ ಕೂಡ ಟೈಪ್ ಮಾಡಿಸಿಟ್ಟಿದ್ದೀನಿ ಆಲ್ರೆಡಿ. ನಾಳೆ ನಿಮ್ಮ ಮುಂದೆನೇ ವಿಡಿಯೋದಲ್ಲೇ ನಾನು ಯಾರ ಹೆಸರು ಬರುತ್ತೆ ನೋಡ್ಬಿಟ್ಟು ಅದನ್ನ ಅವ್ರಿಗೆ ಗಿಫ್ಟ್ ಆಗಿ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಗೈಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಕಾಂಬೋ ಸೆಟ್ಗಳನ್ನ ತೋರಿಸ್ತೀನಿ. ಹಾಗೆ ಗ್ರೀನ್ ಬೀಡ್ಸ್, ಮರೂನ್ ಬೀಡ್ಸ್ ಅಲ್ಲಿ ಸ್ವಲ್ಪ ಒಂದು ಹಾರಮ್ಗ ರೀಸ್ಟಾಕ್ ಆಗಿ ಅದನ್ನ ಕೂಡ ತೋರಿಸ್ತೀನಿ. ಎಸ್, ಇವತ್ತಿನ ಕಲೆಕ್ಷನ್ ನೋಡೋಣ.
ಈ ಒಂದು ಹಾರ ಖಾಲಿಯಾಗಂತೂ ತುಂಬ ದಿವಸ ಆಗೋಗ್ಬಿಡ್ತಿದ್ರಲ್ಲಿ ಒಟ್ಟು ಟೂ ಕಲರ್ಸ್ ಬರುತ್ತೆ. ಆ್ಯಂಡ್ ಇವಾಗ ಈ ಒಂದು ಪೆಂಡೆಂಟ್ ಡಿಫ್ರೆಂಟ್ ಶೇಡಲ್ಲಿ ಬಂದಿದೆ. ಗೈಸ್, ನೀವು ಇಲ್ಲಿ ನೋಡ್ತಿರ್ಬೋದು ನಕ್ಷಿ ಡಿಸೈನ್ ಇದು, ಬಟ್ ಪೆಂಡೆಂಟು ತುಂಬ ಯುನೀಕ್ ಆಗಿ ಮಾಡಿದ್ದಾರೆ. ಆ್ಯಕ್ಚುಲಾಗಿ ನಾನು ಆರ್ಡರ್ ಮಾಡೋವಾಗ ಇದು ಡಿಫ್ರೆಂಟಾಗಿ ಬಂದಿದೆ ಅಂತ ನಂಗೆ ಗೊತ್ತಿರಲಿಲ್ಲ. ಬಟ್ ಆರ್ಡರ್ ಬಂದಾದ್ಮೇಲೆ ಅಂದ್ಕೊಂಡಿದ್ದು, ವಾವ್ ಎಷ್ಟು ಚೆನ್ನಾಗಿ ಬಂದಿದೆ, ಲಾಸ್ಟ್ ಟೈಮ್ಗಿಂತ ಈ ಸಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಪೆಂಡೆಂಟ್ನ. ಸಖತ್ತಾಗಿದೆ, ಸಖತ್ ಯುನೀಕ್ ಆಗಿದೆ. ಹಾಗೆ ಇಯರಿಂಗ್ಸ್ ಕೂಡ ಅಷ್ಟೇ ಪೆಂಡೆಂಟ್ ತಕ್ಕನಾಗಿ ಚೇಂಜ್ ಮಾಡಿ ಕೊಟ್ಟಿರುವಂಥದ್ದು. ಈ ಸಲ ಪೆಂಡೆಂಟ್ ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಆ್ಯಂಟಿಕ್ gold polish ಬರುತ್ತೆ, ಸಖತ್ತಾಗಿದೆ ಗೈಸ್. ಹಾಗೆ ಒರಿಜಿನಲ್ ಕ್ರಿಸ್ಟಲ್ ಬರುತ್ತೆ, ಇದು ಮರೂನ್ ಕಲರಲ್ಲಿ ಬರುತ್ತೆ. ಗ್ರೀನ್ ಇದೆ, ಗ್ರೀನ್ ನೆಕ್ಸ್ಟ್ ತೋರಿಸ್ತೀನಿ. ಆ್ಯಂಡ್ ಬ್ಯೂಟಿಫುಲ್ ಆಗಿದೆ, ಗೋಲ್ಡ್ ಬೀಡ್ಸ್ ಸಖತ್ತಾಗಿದೆ ಇಲ್ಲಿ ಕಾಣಿಸ್ತಾ ಇದೆ. Price triple nine free shipping ಆಗುತ್ತೆ. ಆ್ಯಂಡ್ ಇದರಲ್ಲೇ ನಿಮಗೆ ಸ್ವಲ್ಪ ಡಿಫ್ರೆಂಟಲ್ಲಿ ಇದು ರೆಗ್ಯುಲರು. ಸೊ ನಿಮಗೆ ಗ್ರೀನಲ್ಲಿ ಬೇಕು ಅಂತ ಅಂದರೆ ಇದನ್ನ ನೋಡ್ಬೋದು, ಸೇಮೇ ಬರುತ್ತೆ ಹಾರ, ಬಟ್ ಪೆಂಡೆಂಟಲ್ಲಿ ಒಂದು ಸ್ವಲ್ಪ ಒಂದು ಚೂರು ಚೂರು ಡಿಫ್ರೆನ್ಸ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಇದನ್ನು ಕೂಡ ಅಷ್ಟೇ. ನೀವು ಇಲ್ಲಿ ನೋಡ್ತಾ ಇರ್ಬೋದು ನಕ್ಷಿ ಡಿಸೈನ್ ಪೆಂಡೆಂಟು, ಹಾಗೆ ಇಯರಿಂಗ್ಸ್ ಕೂಡ ಅಷ್ಟೇ ಪೆಂಡೆಂಟ್ ತಕ್ಕನಾಗಿ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮಗೆ ಸಿಗುತ್ತೆ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂದರೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಲೆಂತ್ ಬಂದ್ಬಿಟ್ಟು ನಿಮಗೆ twenty inches, eighteen to twenty inches ನಿಮಗೆ ಅಡ್ಜಸ್ಟಬಲ್ ಇದು ಆಗಿರುತ್ತೆ. ತುಂಬ ಜನಕ್ಕೆ ಕಾಂಬೋ ಸೆಟ್ಗಳು ಇಷ್ಟ ಆಗಲ್ಲ, ಆ ಥರದ್ದು ಸಿಂಗಲ್ ಹಾರಮ್ಗಳನ್ನ ಸ್ವಲ್ಪ ಗ್ರ್ಯಾಂಡ್ ಆಗಿ ಯುನೀಕ್ ಆಗಿರಬೇಕು ಆ ಥರ ಹುಡುಕ್ತಾ ಇರ್ತೀರಾ ಅಂತ ಅಂದರೆ ಸೊ ಈ ಒಂದು ರಿಚ್ ಲುಕ್ನ ಕೊಡುವಂಥ ಹಾರಮ್ನ ನೋಡ್ಬೋದು. ಇದೊಂದು ಮ್ಯಾಟ್ ಗೋಲ್ಡ್ ಕ್ವಾಲಿಟಿಯಲ್ಲಿ ಬರುತ್ತೆ, ಸಖತ್ತಾಗಿದೆ. ಸುತ್ತಲೂ ಕೂಡ ಲಕ್ಷ್ಮಿ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೆಂಡೆಂಟ್ ಬರೋದಿಲ್ಲ, ನಾನ್ ಪೆಂಡೆಂಟು. ಆ್ಯಂಡ್ ಮಾಪ್ ಸ್ಟೈಲಲ್ಲಿ ನಿಮಗೆ ಸೆಂಟರಲ್ಲಿ ಮಲ್ಟಿ ಕಲರಲ್ಲಿ ಬೀಡ್ಸ್ ಬಂದಿರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲಿ ಸಖತ್ ಪ್ರೀಮಿಯಂ ಕ್ವಾಲಿಟಿ. ಆ್ಯಂಡ್ jumka ಕೂಡ ಅಷ್ಟೇ ಲಕ್ಷ್ಮಿ ಜುಮ್ಕಾನೇ ಬರುತ್ತೆ. ಫುಲ್ಲು ಲಕ್ಷ್ಮಿ ಫುಲ್ ಆಗಿರೋದು, ಸಿಕ್ಕಾಪಟ್ಟೆ ಹೈ ಲುಕ್ನ ಇದು ನಿಮಗೆ ಕೊಡುತ್ತೆ. ಯಾವುದೇ ಒಂದು ಸ್ಯಾರಿಗೂ ಕೂಡ ಇದು ಎಲ್ಲದಕ್ಕೂ ಎಲ್ಲ ಆ್ಯಂಡ್ ವೆಡ್ಡಿಂಗ್ ಆಗಿರ್ಬೋದು, ಫಂಕ್ಷನ್ ಸ್ಮಾಲ್ ಅಥವಾ ದೊಡ್ಡ ಫಂಕ್ಷನ್ ಎಲ್ಲದೂ ಕೂಡ ಇದು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಕ್ವಾಲಿಟಿ ವೈಸ್ ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ just rupees triple nine free shipping ಆಗುತ್ತೆ. ಆ್ಯಂಡ್ ಕಾಂಬೋ ಸೆಟ್ಟಲ್ಲಿ ನಾನು ನಿನ್ನೆ ಒಂದಷ್ಟು ಕಲೆಕ್ಷನ್ಸ್ನ ತೋರಿಸಿದ್ದೆ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ನೀವು ಇಲ್ಲಿ ನೋಡ್ತಿದ್ರಲ್ವ, ಇದು ತ್ರೀ ಡಿ ಲಕ್ಷ್ಮಿ ಬರುತ್ತೆ. ಸೊ ತುಂಬ ಚಿಕ್ಕದಾಗಿ ಬರುತ್ತೆ, ತುಂಬ ಹೆವಿಯಾಗಿ ಬರೋದಿಲ್ಲ, ತುಂಬ ಟೂ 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 ಸಿಂಪಲ್ ಆ ಥರನೇ ಬರುತ್ತೆ. ಇದಂತೂ ಟೂ ಲೇಯರ್ ಬಾಲ್ ಚೈನೇ ಬರುತ್ತೆ. ಬಟ್ ನಂಗೆ ಇದು ಪೆಂಡೆಂಟ್ ತುಂಬ ಇಷ್ಟ ಆಯಿತು, because ಇಲ್ಲಿರುವಂಥ ಆನೆ ಇದೆಯಲ್ಲ, ಆನೆ ಕೂಡ ನಿಮಗೆ ತ್ರೀ ಡಿಯಲ್ಲೇ ಬರುತ್ತೆ. ಹಾಗೆ ಲಕ್ಷ್ಮಿ ಕೂಡ ತ್ರೀ ಡಿಯಲ್ಲೇ ಬರುತ್ತೆ, ರೆಗ್ಯುಲರ್ ಜುಮ್ಕಾನೇ ಬರುತ್ತೆ. ಬಟ್ ಪ್ರೀಮಿಯಂ ಕ್ವಾಲಿಟಿಯಲ್ಲೇ ಎಲ್ಲನೂ ಕೂಡ ಬರುತ್ತೆ. ಕ್ವಾಲಿಟಿ ವೈಸ್ ನಿಮಗೆ ಯಾವುದೇ ಥರ ಇಶ್ಯೂಸ್ ಬರೋದಿಲ್ಲ. ಇಲ್ಲಿ ಸೇಮ್ ಏನು ನೋಡ್ತಾ ಇದ್ದೀರಲ್ವ ಗೈಸ್, ಈ ವಿಡಿಯೋಸ್ ಎಲ್ಲ ನಾನೇ ಮಾಡೋ ಮಾಡೋರು ಅಂಥದ್ದು. Because ನೀವು ಇಲ್ಲಿ ನೋಡಿದ್ರೆ ನಾನು ಕೈಯಲ್ಲೇ jumka ಇಟ್ಕೊಂಡು ಪೆಂಡೆಂಟ್ ಇಟ್ಕೊಂಡೆಲ್ಲ ತೋರಿಸ್ತೀನಿ. ಸೊ ಅನ್ಕೊಂಬಿಡಿ ನಾನೇ ಮಾಡುವಂಥದ್ದು ಅಂತ ಹೇಳ್ಕೊಂಬಿಟ್ಟು. ಸೊ ಇದರ ಪ್ರೈಸ್ ನಿಮಗೆ ಜಸ್ಟ್ ಏಯ್ಟ್ ನೈಂಟಿ ನೈನ್, ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಹವಳ ಮತ್ತು ಗ್ರೀನ್ ಬೀಡ್ಸು ಎರಡು ಮಿಕ್ಸ್ ಇದ್ರೆ ಏನು ಸಖತ್ತಾಗಿರೋ ಲುಕ್ ಬರುತ್ತೆ ಗೊತ್ತಾ? ಸೊ ಅದೇ ಥರ ಒಂದು ಲುಕ್ಕಲ್ಲಿ ಇದನ್ನು ಕ್ರಿಯೇಟ್ ಮಾಡಿರುವಂಥದ್ದು. ಸೊ ಇದು ಬಂದ್ಬಿಟ್ಟು ನಿಮಗೆ ಹವಳ ಜಾಯಿನ್ ಮಾಡಿ ಕೂರಿಸಿರೋ ಅಂಥದ್ದಲ್ಲ, ಇದನ್ನ ಅದೇ ಥರ ಫಿಕ್ಸ್ ಮಾಡೋದು, ಗಮ್ಮ ಕಾಣಿಸೋದು ಆ ಥರ ಏನೂ ಇಲ್ಲ. ಆ ಒಂದು ತ್ರೀ ಡಿ ಏನು ಕಾಣಿಸ್ತಿದೆ ನಿಮಗೆ ಹವಳ, ಅದನ್ನ ಅದ್ರೊಳಗಡೆ ಹುಕ್ ಹಾಕಿ ಸೇರಿಸಿದ್ದಾರೆ. ಆ್ಯಂಡ್ ಲಾಸ್ಟಲ್ಲಿ ಈ ಗ್ರೀನ್ ಬೀಡ್ಸ್ ಇರೋದು ಸಖತ್ತಾಗಿ ಕಾಣಿಸ್ತಿದೆ. ಪುಟಾಣಿ ಡಾಲರ್ ಬಂದಿರೋದು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇವಾಗ ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಅದ್ರ ಒಳಗಡೆ ನೀಟಾಗಿ ಹವಳನ ಕೂರಿಸಿರೋ ಅದು ರೊಟೇಟ್ ಕೂಡ ಆಗೋದಿಲ್ಲ ನಿಮಗೆ, ಬಿದ್ದೋಗುತ್ತೆ ಆ ಥರ ಭಯನೇ ಬೇಡ. ಸೊ ನೀಟಾಗಿ ಇದನ್ನ ಕೂರಿಸಿರುವಂಥದ್ದು ಲಕ್ಷ್ಮೀ ನೆಕ್ಲೇಸು ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ರಿಚ್ ಲುಕ್ನ ಕೊಡುತ್ತೆ. ಪ್ರೈಸ್ ನಿಮಗೆ eight fifty rupees free shipping ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ತುಂಬ ಸಿಂಪಲ್ ಆಗಿ ಒಂದು ಯುನೀಕ್ ಪ್ಯಾಟ್ರನ್ ಅಲ್ಲಿ ಗೋಲ್ಡ್ ರೆಪ್ಲಿಕಾ ಟೈಪಲ್ಲಿ ನಿಮಗೆ ಏನಾದ್ರು ಶಾರ್ಟ್ ಮಾಲಾ ಬೇಕು ಅಂತ ಅಂದರೆ ಇದನ್ನ ನೀವು ನೋಡ್ಬೋದು. ಇದು ಬಂದ್ಬಿಟ್ಟು ನಿಮಗೆ ರೂಬಿಯಲ್ಲಿ ಬರುತ್ತೆ, ಗೋಲ್ಡ್ ರೆಪ್ಲಿಕಾ ಥರ ಒಂದು ಕಲರ್ ಬರುತ್ತೆ, ಅಂದರೆ ಫುಲ್ ಯೆಲ್ಲೋ ಕಲರ್ ಬರುತ್ತಲ್ಲ ಗೈಸ್, ಅದಲ್ಲ ಇದು. ಸೊ ಗೋಲ್ಡ್ ರೆಪ್ಲಿಕಾನೇ ಅದೊಂದು ಕ್ವಾಲಿಟಿ ನೇಮ್ ಆಗಿರುತ್ತೆ. jumka ಬಂದ್ಬಿಟ್ಟು ನಿಮಗೆ ರೆಗ್ಯುಲರ್ ಜುಮ್ಕಾನೇ ಬರುತ್ತೆ, ಲಕ್ಷ್ಮೀ jumka. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಂಡ್ ಲೆಂತ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಏನು ಇಷ್ಟ ಹಾಕಿದ್ದೀನೋ ಇಷ್ಟೇ ಲೆಂತ್ ಬರುತ್ತೆ, ಎಕ್ಸ್ಟ್ರಾ ಲೆಂತ್ ಬರೋದಿಲ್ಲ.
ಇದನ್ನು ಕೂಡ ಅಷ್ಟೇ, ನಿಮಗೆ ಶಾರ್ಟ್, ತುಂಬ ಲಾಂಗು ಬರಲ್ಲ, ನೆಕ್ ಪೀಸ್ ಟೈಪು ಬರಲ್ಲ, ಒಂದು ಮೀಡಿಯಮ್. ಇದು ನಿಮಗೆ ಇಂಚಸ್ ಲೆಕ್ಕದಲ್ಲಿ ಹೇಳ್ತೀನಿ ಅಂದರೆ ಒಂದು ಸಿಕ್ಸ್ಟೀನ್ ಇಂಚಸ್ ಬರ್ಬೋದು, fourteen to sixteen inches. So ಅಷ್ಟು ಬರುತ್ತೆ. ಇನ್ನು ಬೇಕಾದ್ರೆ ನೀವು ಶಾರ್ಟ್ ಮಾಡ್ಕೋಬೋದು, ಇದಕ್ಕೆ ಲಾಂಗ್ ಮಾಡ್ಕೊಳಕ್ಕಾಗಲ್ಲ. Price five ninety nine rupees free shipping ಆಗುತ್ತೆ. ತುಂಬ ಜನಕ್ಕೆ ನೆಕ್ ಪೀಸ್ ಇಷ್ಟ ಆಗಲ್ಲ, ಅಂಥವ್ರು ಸ್ವಲ್ಪ ಜುಮ್ಕಗಳು ಬಿಗ್ ಸೈಜಲ್ಲಿ ಹಾಕೋಕ್ಕೆ ಇಷ್ಟಪಡ್ತಾರೆ. ಇದನ್ನು ನೋಡ್ಬೋದು, ತುಂಬ ಯುನಿಕ್ ಪ್ಯಾಟರ್ನಲ್ಲಿದೆ, ಮಲ್ಟಿ ಕಲರ್ ಆಗಿರೋದ್ರಿಂದ ಹಾಗೆ ವೈಟ್ ಬೀಡ್ಸ್ ಇದ್ರಲ್ಲಿ ಆ್ಯಡ್ ಆಗಿರೋದು ಇದಕ್ಕೊಂದು ಎಕ್ಸ್ಟ್ರಾ ಲುಕ್ನೇ ಕೊಡ್ತದೆ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ತುಂಬ ವೆಯ್ಟ್ಲೆಸ್ ಇದೆ, ಸ್ವಲ್ಪನೂ ಕೂಡ ವೆಯ್ಟೇ ಇಲ್ಲ, ಹಾಕಿದ್ರು ಕೂಡ ಗೊತ್ತಾಗೋದಿಲ್ಲ, ಅಷ್ಟು ವೆಯ್ಟ್ಲೆಸ್ ಇದೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಕೂಡ. ಟ್ರೆಡಿಷನಲ್ jumka ನಿಮಗೆ ಯಾವುದೇ ವೆಡ್ಡಿಂಗು ಅಥವಾ ಮೊಹರತ್ ಮೊಹರತಮ್ಗೆ ಈ ಥರಕ್ಕೆಲ್ಲ ನೀವು ಆರಾಮ್ಸೆ ಯೂಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿರೋವಂಥ ಒಂದು ಸೆಟ್ ಅಂತ ಹೇಳ್ಬೋದು ಇದಂತೂ. ಸಿ ಆ್ಯಂಡ್ ಸೈಜ್ ಕೂಡ ಅಷ್ಟೇ, ತುಂಬ ಹೆವಿ ಥರ ಸೈಜ್ ಎಲ್ಲ ಇಲ್ಲ. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಖತ್ತಾಗಿದೆ Lakshmi jumka. So price just five eighty rupees, ಐನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಎಷ್ಟು ದಿವಸ ನೀವು ಲೇಯರ್ಸಲ್ಲಿ ಎರಡು ಲೇಯರು, ಮೂರು ಲೇಯರು ಈ ಥರ ಎಲ್ಲ ನೋಡಿದ್ರಿ ಹಾರಮ್ಗಳನ್ನ. ಇದು ಬಂದ್ಬಿಟ್ಟು ಸಿಂಗಲ್ ಲೇಯರ್ ಬರುತ್ತೆ. ಇದು long haram, ಶಾರ್ಟ್ ಅಥವಾ ಮೀಡಿಯಮ್ ಎಲ್ಲ ಸೈಜಲ್ಲೂ ಕೂಡ ನೀವು ಅಡ್ಜಸ್ಟ್ ಮಾಡ್ಕೋಬೋದು, because ಇದು ಚೈನ್ ಲೆಂತು ಅಷ್ಟಿದೆ. ಆ್ಯಂಡ್ ಇದು ಒಂದು ಬಂದ್ಬಿಟ್ಟು ಇಯರಿಂಗ್ಸ್ ಬಂದ್ಬಿಟ್ಟು ಬೋಟ್ ಲಕ್ಷ್ಮಿ ಟೈಪಲ್ಲಿ ಇದೆ. ಇದನ್ನು ಬೋಟ್ ಮಾಲಾ ಅಂತಲೇ ಕರೀತಾರೆ. ಸೊ ಬೋಟ್ ಲಕ್ಷ್ಮಿ ಟೈಪಲ್ಲಿ ಇದು ಹಾರ ಆಗಿರ್ಬೋದು ಅಥವಾ ಇಯರಿಂಗ್ಸ್ ಆಗಿರ್ಬೋದು, ಅದೇ ಥರನೇ ಬರುತ್ತೆ. ನೀವು ಚೈನ್ ನೋಡ್ಬೋದು, ಇನ್ನೂ ಎರಡು ಇಂಚಲ್ಲ ಗೈಸ್, ಐದು ಇಂಚಷ್ಟು ಎಕ್ಸ್ಟ್ರಾ ಇದೆ. ನೀವು ಇದನ್ನ ಇನ್ನೂ ಲಾಂಗ್ ಮಾಡ್ಕೋಬೋದು ಅಥವಾ ಇನ್ನೂ ಶಾರ್ಟ್ ಬೇಕಾದ್ರೂ ನೀವು ಮಾಡ್ಕೋಬೋದು. ಸೊ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಪ್ರೈಸ್ ಕೂಡ ಅಷ್ಟೇ, ತುಂಬಾ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಪ್ರೈಸ್ ಬಂದು ನಿಮಗೆ ಜಸ್ಟು ಐನೂರ ಐವತ್ತು ರೂಪಾಯಿ, five fifty rupees free shipping ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಜಡೆಗಳು, ತುಂಬ ಜನಕ್ಕೆ ಲಾಂಗ್ ಜಡೆ ನೋಡಿದಿರಾ, ಶಾರ್ಟ್ ಜಡೆಗಳನ್ನ ನೋಡಿದಿರಾ, ಮೀಡಿಯಮ್ ಸೈಜ್ ಜಡೆ ನೋಡಿದಿರಾ. ಸೊ ಇವಾಗ ಶಾರ್ಟ್ ಜಡೆಗಳನ್ನ ಸ್ವಲ್ಪ ಯುನೀಕ್ ಆಗಿ ತರಿಸಿದ್ದೀನಿ, ಹಾಗೆ ಹೊಸ್ದಾಗಿ ಕೂಡ ಬಂದಿದೆ. ಇದೇನು ಜಸ್ಟ್ ಜಡೆ ಎಣ್ಕೊಂಬಿಟ್ಟು ಫಿಕ್ಸ್ ಮಾಡ್ಕೊಂಬಿಟ್ಟು ನಿಮ್ಮ ಈ ಒಂದು ಯುನೀಕ್ ಆಗಿರುವಂಥ ಪ್ಯಾಟರ್ನ್ ಜಡೆ ರೆಡಿ ಆಗೋಯ್ತು. ಸೊ ಇದು ನೋಡ್ಬೋದು, ನಿಮಗೆ ನಾನ್ ಐಡೋಲ್ ಬರುತ್ತೆ, ಗಂಡ ಬೇಣು ಟೈಪಲ್ಲಿ ನಿಮಗೆ ಒಂದು ಪೆಂಡೆಂಟ್ ಟೈಪಲ್ಲೂ ಕೂಡ ಬರುತ್ತೆ. ಬ್ಯಾಕ್ ಸೈಡ್ ಜಸ್ಟ್ ಇದನ್ನು ಹುಕ್ ಬರುತ್ತೆ, ಇದನ್ನು ಹಿಂಗೆ ಸಿಕ್ಸ್ಕೊಳ್ಳೋದು ಅಷ್ಟೇ ಜಡೆ ಎಣ್ಕೊಂಬಿಟ್ಟು. ಸೊ ನೀವು ಎಕ್ಸ್ಟ್ರಾ ಸರ್ಕಸ್ ಎಲ್ಲ ಏನೂ ಮಾಡಬೇಕಾಗಿಲ್ಲ. ಮಲ್ಟಿ ಕಲರ್ ಆಗಿರೋದ್ರಿಂದ ನಿಮಗೆ ಯಾವ ಕಲರ್ ಸ್ಯಾರಿ ಹಾಕೊಂಡು ಕೂಡ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಸೊ ಪ್ರೈಸ್ ನಿಮಗೆ ಜಸ್ಟ್ ಫೋರ್ ನೈಂಟಿ ರುಪೀಸ್, ನಾನ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಟೂ ಲೇಯರಲ್ಲಿ, ಸೊ ನಾನು ಇಯರಿಂಗ್ಸಲ್ಲಿ ತೋರಿಸ್ತೀನಿ, ಮಾವಿನಕಾಯಿ ಡಿಸೈನ್ ಟೈಪಲ್ಲಿ ಸೆಂಟರ್ಲಿ ಲಕ್ಷ್ಮಿನ ಹಾಕಿ ಮಾಡಿರುವಂಥದ್ದು. ಇದು ತುಂಬ ಚೆನ್ನಾಗಿದೆ ಗೈಸ್. ಆ್ಯಂಡ್ ಇದು ಏನು ಗೊತ್ತಾ, ತುಂಬ ವೆಯ್ಟ್ಲೆಸ್ ಇದೆ. ಸೀರಿಯಸ್ ಆಗಿ ಕೈಲಿ ಇಟ್ಕೊಂಡಿದ್ದು ನನಗೆ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ವೆಯ್ಟ್ಲೆಸ್ ಇದೆ. ತುಂಬ ಗಾಡಿ ಆರ್ ತುಂಬ ಹೆವಿ ಥರ ಎಲ್ಲ ಏನು ಅನ್ಸಲ್ಲ, ತುಂಬ ಚೆನ್ನಾಗಿದೆ, ತುಂಬ ಸಿಂಪಲ್ ಆಗಿದೆ. ಬಟ್ ಲುಕ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಏನೋ ತುಂಬ ಗ್ರ್ಯಾಂಡಾಗಿ ಅಥವಾ ತುಂಬ ಹೆವಿ ಸೆಟ್ ಇರಬೇಕು ಆ ಥರ ಕಾಣಿಸುತ್ತೆ, ಬಟ್ ಇದು ಆ ಥರ ಅಲ್ಲ, ಟೂ ಸಿಂಪಲ್, ಅಂದರೆ ತುಂಬ ವೆಯ್ಟ್ಲೆಸ್ ಇದೆ. ನಿಮ್ಗೆ ಹಾಕಿರೋದು ಕೂಡ ಗೊತ್ತಾಗೋದಿಲ್ಲ. ಅದಕ್ಕೂ ಈ ಸಮ್ಮರ್ಗಂತೂ ಹೇಳಿ ಮಾಡಿಸಿದಂಥ ಒಂದು ನೆಕ್ ಪೀಸ್ ಅಂತ ಹೇಳ್ಬೋದು ಮದುವೆಗಳಿಗೆಲ್ಲ ಹೋಗೋದಕ್ಕೆ. ಸೊ ಪ್ರೈಸ್ ರೇಂಜ್ ಕೂಡ ಅಷ್ಟೇ, ಪ್ರೈಸ್ ರೇಂಜ್ ತುಂಬ ಕಮ್ಮಿ ಇದೆ, ಜಸ್ಟ್ ರುಪೀಸು ಆರುನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಜಡ, ಇದನ್ನು ಅಷ್ಟೇ ಟೂ ಪ್ಯಾಟರ್ನ್ ತೋರಿಸ್ತಲ್ವಾ, ಸೊ ಇದನ್ನು ಅಷ್ಟೇ ತುಂಬ ಚೆನ್ನಾಗಿರುವಂಥ ಒಂದು ಜಡ ಅಂತಲೇ ಹೇಳ್ಬೋದು.
ಚೆನ್ನಾಗಿಲ್ವಾ ಕಲೆಕ್ಷನ್ಸ್ ಎಲ್ಲ? ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಸೊ ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ನನ್ನ ವಿಡಿಯೋಸ್ನ ತಪ್ಪದೆ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ.
ಇದು ಬಂದ್ಬಿಟ್ಟು ಸೆಂಟರಲ್ಲಿ ಗ್ಯಾಪ್.
ಬಾಯ್.